ಮಿಸ್ಟರ್ Prajwal Revanna, ನೀನು ಫ್ರಾಂಕ್ಫರ್ಟ್ಗಾದ್ರೂ ಓಡೋಗು, ಈ ಭೂಮಿಯ ಅಡಿಗಾದ್ರೂ ಓಡೋಗು, ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ.
ಹಾಸನದಲ್ಲಿ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣ ಇಡೀ ದೇಶಾದ್ಯಂತ ಸಂಚಲನವನ್ನ ಕ್ರಿಯೇಟ್ ಮಾಡಿದೆ. ಇದೆಲ್ಲ ಆದ್ಮೇಲೆ JDS ಪಕ್ಷ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಹಾಸನ ಸಂಸದ Prajwal Revanna ಅವರನ್ನ JDS ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. JDS ವರಿಷ್ಠ ಎಚ್ ಡಿ ದೇವೇಗೌಡರು Prajwal Revanna ಅವರನ್ನ ಪಕ್ಷದ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಹಾಸನ ಸಂಸದ Prajwal Revanna ಅವರು ಈಗ JDS ಪಕ್ಷದಿಂದ ಉಚ್ಚಾಟನೆಯಾಗಿದ್ದಾರೆ. ಆದರೆ ಹಾಸನ ಲೋಕಸಭಾ ಚುನಾವಣೆಗೆ ಈಗಾಗಲೇ ಮತದಾನ ಮುಗ್ದಾಗಿದೆ. ಜೂನ್ ನಾಲ್ಕನೇ ತಾರೀಕು ಹಾಸನ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬರುತ್ತೆ. ಸೊ Prajwal Revanna ಅವರು JDS ಪಕ್ಷದಿಂದ ಉಚ್ಚಾಟನೆಯಾಗಿರೋ ಹಿನ್ನೆಲೆಯಲ್ಲಿ ಚುನಾವಣೆಯಲ್ಲಿ ಗೆದ್ರೆ ಸಂಸದ ಸ್ಥಾನದಲ್ಲಿ ಮುಂದುವರಿತಾರಾ ಇಲ್ವಾ, ಏನಾಗುತ್ತೆ ಅನ್ನೋ ವಿಚಾರ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಇದೆಲ್ಲ ಕುತೂಹಲಕ್ಕೆ ಉತ್ತರವನ್ನ ನಾವೀಗ ನಿಮ್ಗೆ ಕೊಡ್ತಾ ಇದ್ದೀವಿ. ಹಾಸನದಲ್ಲಿ ಸಂಸದ Prajwal Revanna ಅವರು ಸೋತ್ರೆ ಈ ಅಶ್ಲೀಲ ವಿಡಿಯೋ ಪ್ರಕರಣದ ವಿಚಾರಣೆಯನ್ನ ಎದುರಿಸಬೇಕಾಗತ್ತೆ. ಒಂದ್ ವೇಳೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೂ ಕೂಡ Prajwal Revanna ಅವರ ಸಂಸದ ಸ್ಥಾನಕ್ಕೆ ಕುತ್ತು ಬರುತ್ತೆ. ಚುನಾವಣೆಯಲ್ಲಿ ಗೆದ್ರೆ Prajwal Revanna ಅವರು ಸಂಸದರಾಗಿ ಮುಂದುವರಿತಾರೆ. ಆದರೆ Prajwal Revanna ಅವರ ಮೇಲೆ SIT ತನಿಖೆ ನಡೀತಾ ಇರೋದ್ರಿಂದ JDS ಪಕ್ಷವೇ ರಾಜೀನಾಮೆ ನೀಡುವಂತೆ ಸೂಚನೆ ಕೊಡೋ ಸಾಧ್ಯತೆ ಇದೆ. ವಿಡಿಯೋ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ JDS ಪಕ್ಷದಿಂದ ಉಚ್ಚಾಟನೆ ಮಾಡಿ ಸದ್ಯಕ್ಕೆ ಮುಜುಗರದಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನವನ್ನ ಮಾಡಬಹುದು. ನೈತಿಕ ಹೊಣೆಯನ್ನ ಹೊತ್ಕೊಂಡೇನಾದ್ರೂ ರಾಜೀನಾಮೆಯನ್ನ ಕೊಡಬಹುದಾ? ಈ ತರದ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಹಾಸನ ಲೋಕಸಭಾ ಚುನಾವಣೆಯಲ್ಲಿ Prajwal Revanna ಅವರು ಗೆದ್ರೆ ಸಂಸದ ಸ್ಥಾನದಲ್ಲಿ ಮುಂದುವರಿತಾರೆ. ಆದರೆ ದೂರು ಕೊಟ್ಟವರು, ತನಿಖಾಧಿಕಾರಿಗಳು ಕೋರ್ಟ್ನಲ್ಲಿ ಆರೋಪ ಸಾಬೀತುಪಡಿಸೋದು ಕೂಡ ಬಹಳ ಮುಖ್ಯವಾಗುತ್ತೆ. ಕೋರ್ಟ್ನಲ್ಲಿ Prajwal Revanna ತಪ್ಪಿತಸ್ಥ ಅಂತ ಸಾಬೀತಾದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆ ಅಡಿ ಸಂಸದ ಸ್ಥಾನದಿಂದ ವಜಾಗೊಳಿಸೋ ಸಾಧ್ಯತೆ ಇದೆ. ಆದರೆ Prajwal Revanna ಅವರು ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೂ JDS ಪಕ್ಷ ತನಿಖೆ ಎದುರಿಸ್ತಾ ಇರೋ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ಕೊಂಡು ರಾಜೀನಾಮೆ ಸಲ್ಲಿಸುವಂತೆ ಸೂಚನೆ ಕೊಡೋ ಸಾಧ್ಯತೆಗಳಿದೆ. ಈ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ವಿರುದ್ಧ ಈಗಾಗಲೇ ಲೈಂಗಿಕ ದೌರ್ಜನ್ಯದ ಆರೋಪದ ಅಡಿ ಕೇಸ್ ದಾಖಲಾಗಿದೆ. ಮುಂದೆ ಮತ್ತಷ್ಟು ಕೇಸ್ಗಳು ಕೂಡ ದಾಖಲಾಗೋ ಸಾಧ್ಯತೆ ಇದೆ ಅಂತ ಹೇಳಬಹುದು. ಒಂದ್ ವೇಳೆ ಸಂತ್ರಸ್ತರು ರೇಪ್ ಕೇಸ್ ಕೂಡ ದಾಖಲಿಸಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಕೋರ್ಟ್ನಲ್ಲಿ ಲೈಂಗಿಕ ದೌರ್ಜನ್ಯ, ರೇಪ್ ಕೇಸ್ ಆರೋಪ ಸಾಬೀತಾಗಬೇಕು. ರೇಪ್ ಕೇಸ್ ಆರೋಪ ಏನಾದರೂ ಸಾಬೀತಾದ್ರೆ ಗರಿಷ್ಠ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸೋ ಅವಕಾಶ ಇದೆ. ಸಂಸದರಾಗಿ ಆಯ್ಕೆಯಾದವರು ನಾಲ್ಕು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿದ್ರೆ ಆಗ ಸಂಸದ ಸ್ಥಾನದಿಂದ ಅನರ್ಹವಾಗ್ತಾರೆ. ನಂತರ ಮುಂದಿನ ಆರು ವರ್ಷ ಯಾವುದೇ ಚುನಾವಣೆಗೆ ಸ್ಪರ್ಧಿಸದಂತೆ ಅನರ್ಹರಾಗ್ತಾರೆ. ಇನ್ನು ಕಾನೂನಿನಲ್ಲಿ ಏನೆಲ್ಲ ಅವಕಾಶಗಳಿದೆ ಅನ್ನೋದನ್ನ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ತನ್ನ ವಿರುದ್ಧದ ಆರೋಪ ದೂರು ಸುಳ್ಳು ಅಂತ ಕೋರ್ಟ್ನಲ್ಲಿ ಸಾಬೀತುಪಡಿಸೋ ಅವಕಾಶ ಇದೆ. ಲೈಂಗಿಕ ಹಗರಣದಲ್ಲಿ ತಾನು ಭಾಗಿ ಆಗಿಲ್ಲ ಅಂತ ಕೋರ್ಟ್ನಲ್ಲಿ ವಾದ ಮಾಡಬಹುದು. ಯುವತಿಯರು ಮಹಿಳೆಯರ ಜೊತೆಗೆ ನಡೆದ ಸೆಕ್ಸ್ ಸಮ್ಮತಿಯೊಂದಿಗೆ ನಡೆದಿದೆ ಅಂತ ವಾದ ಕೂಡ ಮಾಡಬಹುದು. ಸಂತ್ರಸ್ತರು ಆಮಿಷ ಒಡ್ಡಿ ಬಲವಂತದಿಂದ ಲೈಂಗಿಕತೆ ನಡೆಸಿದ್ರು ಅಂತ ಕೋರ್ಟ್ನಲ್ಲಿ ವಾದ ಮಾಡಬಹುದು. ಹೀಗಾಗಿ ಇವೆಲ್ಲವೂ ಕೋರ್ಟ್ನಲ್ಲಿ ಆರೋಪ ಸಾಬೀತಾಗೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೇನೆ ಈಗೇನೋ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ತಕ್ಷಣ ಅವರ ಸಂಸದ ಸ್ಥಾನ ಏನು ಅನರ್ಹವಾಗೋದಿಲ್ಲ. ಅವರು ಎಂಪಿಯಾಗಿ ಮುಂದುವರಿತಾರೆ. ಪ್ರಸ್ತುತ ಅವರ ಸಂಸದ ಸ್ಥಾನದ ಅವಧಿ ಜೂನ್ನಲ್ಲಿ ಮುಗಿಯೋದ್ರಿಂದ ಸಂಸದ ಸ್ಥಾನದಿಂದ ಅನರ್ಹವಾಗೋ ಸಾಧ್ಯತೆ ತೀರಾ ಕಮ್ಮಿ. ಭಾರತ ಸಂವಿಧಾನದ ಪ್ರಕಾರ ಒಂದು ಪಕ್ಷದಿಂದ ಉಚ್ಚಾಟನೆಯಾದ ವ್ಯಕ್ತಿ ಸಂಸದ ಸ್ಥಾನದಲ್ಲೇ ಮುಂದುವರಿಬಹುದು. ಅವರ ಸಂಸದ ಸ್ಥಾನ ಅಬಾಧಿತ ಅಂತಾನೆ ಹೇಳ್ಬಹುದು. ಅವರು ಪಕ್ಷೇತರರಾಗಿ ಸಂಸತ್ನಲ್ಲಿ ಕೂತ್ಕೊಳ್ಬಹುದು ಅಥವಾ ಬೇರೆ ಪಕ್ಷವನ್ನು ಕೂಡ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಪಕ್ಷದ ಸದಸ್ಯತ್ವ ಹಾಗೆ ಸಂಸತ್ನ ಸದಸ್ಯತ್ವ ಎರಡೂ ಬೇರೆ ಬೇರೆ ಆಗಿರೋದ್ರಿಂದ ಪಕ್ಷದಿಂದ ಉಚ್ಚಾಟನೆಯಾದ್ರೆ ಸಂಸತ್ ಸದಸ್ಯತ್ವದಿಂದ ಅನರ್ಹವಾಗೋದಿಲ್ಲ. ಒಂದ್ ವೇಳೆ Prajwal Revanna ಅವರು ಈ ಸಲ ಎಲೆಕ್ಷನ್ ನಲ್ಲಿ ಗೆದ್ರೆ ಏನಾಗಬಹುದು ಅನ್ನೋ ಕುತೂಹಲ ಕೂಡ ತುಂಬಾ ಮಂದಿಗಿದೆ. ಪಕ್ಷದ ನಿರ್ಧಾರ ಹಾಗೇನೆ ಅವರ ಸಂಸದ ಸ್ಥಾನದ ಮೇಲೆ ಯಾವುದೇ ಪ್ರಭಾವ ಬೀರೋದಿಲ್ಲ ಇಲ್ಲಿ ಅನ್ನೋದು ಅಷ್ಟೇ ಸ್ಪಷ್ಟ. ಸಂಸದ ಸ್ಥಾನದಿಂದ ಅನರ್ಹರಾಗಬೇಕು ಅಂದ್ರೆ ಲೋಕಸಭೆಯ ಸ್ಪೀಕರ್ ನಿರ್ಧಾರ ತೆಗೆದುಕೊಳ್ಬೇಕು. ಅದಕ್ಕೂ ಒಂದಷ್ಟು ರೂಲ್ಸ್ ಇದೆ. ದಿಢೀರಂತ ಸಂಸದರನ್ನ ಅನರ್ಹ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ Prajwal Revanna ಒಂದ್ ವೇಳೆ ಗೆದ್ರೆ ಸಂಸದರಾಗೆ ಮುಂದುವರಿತಾರೆ. ಒಂದ್ ವೇಳೆ ಸಂಸದರನ್ನ ಅನರ್ಹ ಮಾಡಬೇಕು ಅಂದ್ರೆ ಆ ವ್ಯಕ್ತಿಯು ಮಾನಸಿಕ ಅಸ್ವಸ್ಥರಾಗಿರ್ಬೇಕು, ದಿವಾಳಿಯಾಗಿರ್ಬೇಕು ಅಂತ ಸಂವಿಧಾನ ಹೇಳುತ್ತೆ. ಜೊತೆಗೆ ಭಾರತದ ಪ್ರಜೆಯಾಗಿಲ್ಲ ಅಂದ್ರೆ ಅವರನ್ನ ಅನರ್ಹ ಮಾಡಬಹುದು. ಜೊತೆಗೆ ಯಾವ್ದಾದ್ರೂ ಪ್ರಕರಣದಲ್ಲಿ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಏನಾದ್ರೂ ಆಗಿದ್ರೆ ಅವರನ್ನ ಸಭಾಪತಿಗಳು ಅನರ್ಹ ಮಾಡಬಹುದು. ಈ ಸಮಯದಲ್ಲಿ ಚುನಾವಣಾ ಆಯೋಗದ ನಿರ್ದೇಶನವನ್ನ ಪಡೆದುಕೊಂಡು ಸಭಾಪತಿಗಳು ಸಂಸದರನ್ನ ಅನರ್ಹ ಮಾಡಬಹುದು. ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಸಂಸದರ ಅನರ್ಹತೆಗೆ ನಿರ್ದೇಶನ ಕೊಟ್ರೆ ಸಂಸದರು ಅನರ್ಹರಾಗ್ತಾರೆ. ಸೊ ತನಿಖೆ ಹೇಗಾಗುತ್ತೆ, ಜೊತೆಗೆ ಯಾವ ರೀತಿ ಸಾಕ್ಷ್ಯಗಳು Prajwal Revanna ವಿರುದ್ಧ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಈಗಾಗಲೇ ಸಂತ್ರಸ್ತೆ ದೂರಿನ ಹಿನ್ನೆಲೆಯಲ್ಲಿ ಸಂಸದ Prajwal Revanna ವಿರುದ್ಧ FIR ದಾಖಲಾಗಿದೆ. ಅಶ್ಲೀಲ ವಿಡಿಯೋ ವೈರಲ್ ಕೇಸ್ ಬಗ್ಗೆ SIT ತಂಡ ತನಿಖೆಯನ್ನ ತುಂಬಾ ಚುರುಕಾಗಿ ನಡೆಸ್ತಾ ಇದೆ. ಈ ಕೇಸ್ನಲ್ಲಿ ಗುರುತು ಪತ್ತೆಯಾದ ಸಂತ್ರಸ್ತೆಯರನ್ನ SIT ತಂಡ ಸಿಐಡಿ ಕಚೇರಿಗೆ ಕರೆಸಿಕೊಂಡಿದೆ. ಎಸ್ಪಿ ಸೀಮಾ ಲಾಟ್ಕರ್ ಮುಂದೆ ಐವರು ಸಂತ್ರಸ್ತೆಯರು ಹಾಜರಾಗಿದ್ದಾರೆ. ವಿಡಿಯೋ ಕಾಲ್ನಲ್ಲಿ ಕೆಲವು ಸರ್ಕಾರಿ ಅಧಿಕಾರಿಗಳು ಹಾಗೆ ರಾಜಕಾರಣಿಗಳಿರೋದು ಕೂಡ ಪತ್ತೆಯಾಗಿದೆ. ಹೀಗಾಗಿ ಗುರುತು ಪತ್ತೆಯಾದ ಸಂತ್ರಸ್ತೆಯರನ್ನ ವಿಚಾರಣೆಗೆ ಕರೆಸಲಾಗಿದೆ. ಈಗ ಎಸ್ಪಿ ಸೀಮಾ ಲಾಟ್ಕರ್ ಮುಂದೆ ಸಂತ್ರಸ್ತೆಯರು ಮಾಹಿತಿಯನ್ನ ಬಿಚ್ಚಿಡ್ತಾ ಇದ್ದಾರೆ. ಅವರಿಂದ ಅನೇಕ ಉತ್ತರಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಸಲದ ಎಲೆಕ್ಷನ್ ನಲ್ಲಿ BJP JDS ಮೈತ್ರಿ ಮಾಡಿಕೊಂಡಿವೆ. ಮೈತ್ರಿ ಅಭ್ಯರ್ಥಿಯಾಗಿಯೇ ಹಾಸನದಿಂದ Prajwal Revanna ಅವರಿಗೇನೆ ಟಿಕೆಟ್ ಕೊಡಲಾಗಿತ್ತು. ಈಗ ಮತದಾನ ಕೂಡ ಮುಗ್ದಿದೆ. ಗೆದ್ರೆ ಏನಾಗಬಹುದು, ಸೋತ್ರೆ ಏನಾಗಬಹುದು ಅನ್ನೋ ಸಾಕಷ್ಟು ಲೆಕ್ಕಾಚಾರದ ಮಧ್ಯೆ BJP ಗೂ ಕೂಡ ಇದು ಸಾಕಷ್ಟು ಮುಜುಗರ ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಯಾವ BJP ಯ ನಾಯಕರು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಕೇವಲ ಕಾಂಗ್ರೆಸ್ ಮಾತ್ರ ಆರೋಪ ಮಾಡ್ತಾ ಇದೆ, BJP ನಾಯಕರು ಮಾತಾಡ್ತಾ ಇಲ್ಲ, ಮೋದಿಯವರು ಕೂಡ ಇದಕ್ಕೆ ಉತ್ತರ ಕೊಡಬೇಕು, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಆರೋಪಗಳನ್ನು ಕೂಡ ಮಾಡ್ತಾ ಇವೆ.
ಪ್ರಜ್ವಲ್ ರೇವಣ್ಣನವರಿಗೆ ಹಾಸನದ ಜನ ಮತ ಹಾಕಿ ವೋಟ್ ಹಾಕಿರೋದು ಡೆಲ್ಲಿಯಲ್ಲಿ ಕೂತ್ಕೊಂಡು ಅವರ ಧ್ವನಿ ಆಗಕ್ಕೆ ಅಲ್ಲ, ಅವರ ಕಾಮಕಾಂಡವನ್ನ ಹಾಸನದ ಜನತೆ ಮೇಲೆ, ಕರ್ನಾಟಕದ ಮಹಿಳೆಯರ ಮೇಲೆ ತೋರ್ಸಕ್ಕಲ್ಲ. ನನ್ಗೆ ಇವತ್ತು ತುಂಬಾ ನೋವು ಆಗ್ತಾ ಇದೆ. ನನ್ನ ತಾಯಿಂದಿರನ್ನ ನಿಲ್ಸಿದ್ರೆ Prajwal Revanna ಅವನು ಏನೇ ಮಾಡ್ಕೊಳ್ಳಿ ಅವನ್ ಪರ್ಸನಲ್ ಅಲ್ಲಿ, ಬಟ್ ಆ ಮಹಿಳೆಯರ ಮೇಲೆ ವಿಡಿಯೋ ತಗೊಂಡು ಆ ವಿಡಿಯೋನ ಹೊರಗೆ ಬಿಡೋದ್ ಮುಖಾಂತರ ಎರಡು ಸಾವಿರದ ಎಂಟುನೂರು ಮಹಿಳೆಯರ ಮೇಲೆ ಅವನು ದೌರ್ಜನ್ಯವನ್ನ ಎಸಗಿದ್ದಾನೆ. ನನ್ನ ಮಹಿ ನನ್ನ ತಂಗಿ ಆದಂತ ನೇಹ ಅವರನ್ನ ಕೊಲೆ ಮಾಡ್ದ. ಆ ಅದನ್ನ ನಾನು ಜೋರಾಗಿ ಖಂಡಿಸ್ತೀನಿ. ಆ ನೇಹನ ಕೊಂದವನ ಮೇಲೆ ಆರೋಪ ಎಷ್ಟೇ, ಈ Prajwal Revanna ಒಂದೇ, ಅವನು ಒಂದೇ. ಪ್ರಹ್ಲಾದ್ ಜೋಶಿ ಅವರು, ಜೆ ಪಿ ನಡ್ಡಾರವರು, Amit Shah ಅವರು, ಮೋದಿರವರು ನೇಹ ಬಗ್ಗೆ ಮಾತಾಡಿದ್ರು. ಆದ್ರೆ ಈ ಎರಡ್ ಸಾವಿರದ ಎಂಟುನೂರು ಮಹಿಳೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ?
ಇದರ ಮಧ್ಯೆ BJP ಯ ಮುಂದಿನ ನಿಲುವು ಏನಾಗಬಹುದು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಒಂದ್ ಕಡೆಯಲ್ಲಿ JDS BJP ಮಧ್ಯೆ ಮೈತ್ರಿ ಏರ್ಪಟ್ಟಿದ್ರು ಕೂಡ ಎಲ್ಲವೂ ಅಂದ್ಕೊಂಡಂತೆ ಆಗ್ತಾ ಇಲ್ಲ ಅನ್ನೋ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಅದು ಹಾಸನ ರಾಜಕೀಯದಲ್ಲಾಗಿರ್ಬೋದು, ಜೊತೆಗೆ Mandya ರಾಜಕೀಯದಲ್ಲಾಗಿರ್ಬೋದು. ದೇವೇಗೌಡ್ರೆ ಇದ್ರ ಬಗ್ಗೆ ಅಪಸ್ವರ ಎತ್ತಿದ್ರು. ಅಂದ್ರೆ BJP ನಾಯಕರು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಪ್ರಚಾರದ ವಿಷಯಕ್ಕಾಗಿರ್ಬಹುದು, ಅಭ್ಯರ್ಥಿ ಪರ ಆಗಿರ್ಬೋದು, ಕೆಲಸಗಳನ್ನ ಮಾಡ್ತಾ ಇಲ್ಲ ಅನ್ನೋ ಆರೋಪ ಮಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಅಸಮಾಧಾನದ ಹೊಗೆ ಆಡ್ತಾ ಇರೋದ್ರಿಂದ ಇದು ರಿಸಲ್ಟ್ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು, ರಿಸಲ್ಟ್ ಬಂದ ಮೇಲೆ ಏನಾಗಬಹುದು ಅನ್ನೋದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಆಫ್ಟರ್ Loksabha election JDS ಹಾಗೆ BJP ಮೈತ್ರಿ ಹೀಗೆ ಇರುತ್ತಾ, ಅಥವಾ ಪ್ರಜ್ವಲ್ ಅವರಿಗೆ ಸಂಬಂಧಪಟ್ಟಂತಹ ಪೆನ್ ಡ್ರೈವ್ ವಿಚಾರದಲ್ಲಿ ಏನೇನ್ ಆರೋಪಗಳು ಕೇಳಿ ಬರ್ತಾ ಇದೆ, ಇದನ್ನ ನೆಪ ಮಾಡಿಕೊಂಡು BJP ಏನಾದ್ರೂ JDS ನಿಂದ ಅಂತರವನ್ನ ಕಾಯ್ದುಕೊಳ್ಳುತ್ತಾ? ಕಾಲವೇ ಇದಕ್ಕೆ ಉತ್ತರ ಕೊಡುತ್ತೆ. ಯಾಕಂದ್ರೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು.